ಯತೀಂದ್ರ ಅವ್ರ ಮಾತು ಕೇಳಿ ನಗು ಬರ್ತಾ ಇದೆ. ಯಾಕೆ ಅಂತೇಳಿದ್ರೆ, ಯತೀಂದ್ರ ಅವರು ಒಬ್ಬ ಅಪ್ರಬುದ್ಧರಂತೆ ಪ್ರಲಾಪ ಮಾಡಿದ್ದಾರೆ. ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರವರು ತಮ್ಮ ಶ್ರೀಮತಿಯವರ ಒಡವೆನ ಅಡವಿಟ್ಟು ಕನ್ನಂಬಾಡಿ ಕಟ್ಟೆ ಕಟ್ಟಿಸಿದ್ರು. ಇವತ್ತು ಅಲ್ಲಿಂದ ಹೋಗ್ತಕ್ಕಂಥ ಕಾಲುವೆನಲ್ಲಿ ನೀರು ಹೋಗುತ್ತಲ್ಲ, ಅದರ ಹೂಳು ಎಷ್ಟು ತುಂಬ್ಕೊಂಡಿದೆ ಯತೀಂದ್ರ ಅವ್ರನ್ನ ಸ್ವಲ್ಪ ಸರ್ವೆ ಮಾಡಿ ಅವರ ತಂದೆ ಮುಖ್ಯಮಂತ್ರಿ ಅವ್ರಿಗೆ ರಿಪೋರ್ಟ್ ಕೂಡ ಕೇಳಿ ಅವ್ರಿಗೆ ಆ ಕಾಲುವೆಲಿರೋ ಅಂಥ ನೀರು ಸರಾಗವಾಗಿ ಹರಿದೋಗಂಗೆ ಮಾಡಿ ಆ ಹೂಳೆಲ್ಲ ಎತ್ತಿಸಿ ರೈತರ ಹೊಲ ಗದ್ದೆಗಳಿಗೆ ನೀರು ಹೋಗೋದಕ್ಕೆ ಚೆನ್ನಾಗಿ ಮಾಡೋದಕ್ಕೆ ಸನ್ಮಾನ್ಯ ಯತೀಂದ್ರ ಅವರು ಅವರ ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ದೇಶದಲ್ಲಿ ಕಾಂಗ್ರೆಸ್ಸಿಗರಿಗೆ ಒಬ್ಬ ಪಪ್ಪು ಇದ್ದ ಅಂತ ಇಡೀ ದೇಶಕ್ಕೆ ಗೊತ್ತಿತ್ತು. ಇವತ್ತು ಕಾಂಗ್ರೆಸ್ಸಿಗರಿಗೆ ಇನ್ನೊಬ್ಬ ಪಪ್ಪು ಸಿಕ್ಕಿದ್ದಾರೆ. ಕರ್ನಾಟಕ ರಾಜ್ಯದ ಕಾಂಗ್ರೆಸ್ಸಿಗರು ಇದನ್ನು ಸಂಭ್ರಮಿಸಬೇಕು. Number 1 Pappu Rahul Gandhi, number 2 Pappu ನಮ್ಮ ಯತೀಂದ್ರ ಸಾಹೇಬರು. ಅಲ್ಲಿ 2022-23ರಲ್ಲಿ 44,548 ಕೋಟಿ ರೂಪಾಯಿ ಸಾಲ ಇತ್ತು ರಾಜ್ಯ ಸರ್ಕಾರಕ್ಕೆ. Siddaramaiah ನವ್ರ ನೇತೃತ್ವದ ಸರ್ಕಾರ ಬಂದ ಮೇಲೆ ಲಕ್ಷ ಕೋಟಿಗಿಂತ ಅಧಿಕವಾಗಿ ಸಾಲ ಮಾಡಿದ್ದಾರೆ. ಈಗ ಅದರ ಬಡ್ಡಿನ ಪಾವತಿಸೋದಕ್ಕೆ ಇವ್ರ ಕೈಲಿ ಆಗ್ತಾ ಇಲ್ಲ. ಇವತ್ತು ಎಷ್ಟೋ ಜನ ಸರ್ಕಾರಿ ಅಧಿಕಾರಿಗಳಿಗೆ ಸಂಬಳಗಳು 2 ತಿಂಗಳು 3 ತಿಂಗಳು ಇನ್ನೂ ಪಾವತಿ ಆಗೇ ಇಲ್ಲ. ಲಕ್ಷಾಂತರ ಜನಕ್ಕೆ ಬಿಟ್ಟಿ ಭಾಗ್ಯದ ತುಪ್ಪ ತಿನ್ನಿಸಿ ಕರ್ನಾಟಕ ರಾಜ್ಯದ ಕೋಟ್ಯಾಂತರ ಜನರ ಜೇಬಿಗೆ ಕತ್ರಿ ಹಾಕೋಂಥ ಕೆಲಸವನ್ನು, ದರೋಡೆ ಮಾಡ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡೋದಕ್ಕೆ ಹೊರಟಿದೆ. ಉದಾಹರಣೆಗೆ ಮೊನ್ನೆ ನೀವು bengaluru ಲ್ಲಿ ನೋಡಿರಬೇಕು, ಇಡೀ ದೇಶದಲ್ಲ ಇಡೀ ವಿಶ್ವದಲ್ಲೇ ಸನ್ಮಾನ್ಯ ನರೇಂದ್ರ ಮೋದಿಯವರು 1,13 ಕೋಟಿ ರೂಪಾಯಿನ ಲಕ್ಷ ಕೋಟಿ ರೂಪಾಯಿನ ವಿನಿಯೋಗಿಸಿ ಡಿಜಿಟಲ್ ಯುಗದಲ್ಲಿ ಇಡೀ ವಿಶ್ವದಲ್ಲೇ ಕ್ರಾಂತಿ ಮಾಡಿದ್ದಾರೆ. ಇವತ್ತು 50 ಕೋಟಿಗಿಂತ ಅಧಿಕ ಜನರು ಬಡವರಿರ್ಬೋದು, ದೀನ ದಲಿತರಿರ್ಬೋದು, ಸೊಪ್ಪು ಮಾರೋರು, ಹಾಲು ಮಾರುವವರು, ಕೂಲಿ ಕಾರ್ಮಿಕರು, ಬೀದಿ ಬದಿ ವ್ಯಾಪಾರಿಗಳು, ತಳ್ಳಗಾಡಿ ವ್ಯಾಪಾರಿಗಳು ಇವತ್ತು ಡಿಜಿಟಲ್ ಒಂದು ಸೌಲಭ್ಯವನ್ನು ಉಪಯೋಗಿಸ್ಕೊಂಡು ಬಹಳ ಆರಾಮದಾಯಕವಾದಂಥ ಜೀವನವನ್ನು ಮಾಡ್ತಾ ಇದ್ದಾರೆ. ಅವರು ಕೆಲವು ಅಧಿಕಾರಿಗಳ ಮಾತು ಕೇಳೋ ಅಥವಾ ಅದೇನೋ ಗೊತ್ತಿಲ್ಲ, bengaluru ನಲ್ಲಿ ಸಾವಿರಾರು ರಸ್ತೆ ಬದಿ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ GSTಯ ನೋಟಿಸನ್ನು ಇಶ್ಯೂ ಮಾಡಿದ್ರು. ಉದ್ದೇಶ ಏನು ಗೊತ್ತೇ? ಇದನ್ನು ನರೇಂದ್ರ ಮೋದಿಯವ್ರ ಮೇಲೆ ಎತ್ತಾಕಿ ಇವರು ಇಲ್ಲಿ ದುಡ್ಡು ದರೋಡೆ ಮಾಡೋದಕ್ಕೆ ಹೊರಟಿದ್ರು. ಅದೇನಾಯಿತು, ಲಂಕೆನಲ್ಲಿ ಆಂಜನೇಯನ ಬಾಲಕ್ಕೆ ಬೆಂಕಿ ಹಚ್ತಾರೆ, ಆ ಬೆಂಕಿ ಇಡೀ ಲಂಕೆನೇ ಸುಡುತ್ತೆ. ಆ ರೀತಿನಲ್ಲಿ ಇಡೀ ಕರ್ನಾಟಕದ ರಾಜ್ಯದ Congress ಮುಳುಗೋಗುವಂಥ ಪರಿಸ್ಥಿತಿಗೆ ಬಂತು. ಹಿಂದಿನ ದಿನ ಹೇಳ್ತಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, GST ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಅಂತ. ಅದ್ರ ನಾಳೆಗೆ ಸಭೆ ಕರೀತಾರೆ, GSTಯ 2021 ಇರ್ತಕ್ಕಂಥ ಎಲ್ಲ ತೆರಿಗೆನ ನಾವು ಮನ್ನಾ ಮಾಡಿದ್ದೀವಿ ಅಂತ ಹೇಳ್ತಾರೆ. ಹಾಗೂ ನೀವು ಹೊಸ್ದಾಗಿ GSTಗೆ ನೀವು ಅರ್ಜಿ ಕೊಟ್ಟು GSTನಲ್ಲಿ ಪಾಲ್ಗೊಳ್ಳಿ ಅಂತ ಜನಗಳಿಗೆ ಕರೆ ಕೊಡ್ತಾರೆ. ರಾಜ್ಯದ ಜನಗಳೇನೋ ನಿಮ್ಮ rahul gandhi ಯತೀಂದ್ರ ಥರ ಪಪ್ಪುಗಳು ಅಂತ ತಿಳ್ಕೊಂಡಿದ್ರೆ ನೀವು ಇದನ್ನೆಲ್ಲ ಬಿಟ್ಟು ಇನ್ನಾದರೂ ರಾಜ್ಯವನ್ನು ಅಭಿವೃದ್ಧಿಯ ಪಥದಲ್ಲಿ ತಗೊಂಡೋಗೋದಕ್ಕೆ ನೀವು ಗಮನ ಹರಿಸ್ತಾ ಹೋದರೆ ಮುಂದಿನ ದಿನಗಳಲ್ಲೇ ನಿಮಗೆ ಪಪ್ಪು ನಂಬರ್ 1, ಪಪ್ಪು 2 ಮಾತ್ರ ಗತಿ, ಇನ್ಯಾರು ನಿಮ್ಮ ಜೊತೆ ಇರಲ್ಲ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.